ನಮಸ್ಕಾರ, ನನ್ನ ಹೆಸರು ನಾಗೇಶ್ ರೆಡ್ಡಿ, ಯುವ ಕಾಂಗ್ರೆಸ್ ಅಧ್ಯಕ್ಷರು, chickballapur ವಿಧಾನಸಭಾ ಕ್ಷೇತ್ರ. ಸಂಸದ ಸುಧಾಕರ್ ಅವರೇ, ತಾವು ದಾಖಲೆ ತಗೊಂಬನ್ನಿ, ನಾವೇನು ಅಭಿವೃದ್ಧಿ ಮಾಡಿದ್ದೀವೋ ಅನ್ನೋದನ್ನ ದಾಖಲೆ ತಮ್ಗೆ ತಂದು ಕೊಡ್ತೀವಿ. ಶಿಡ್ಲಘಟ್ಟ ಸರ್ಕಲಲ್ಲಿ ವೇದಿಕೆ ರೆಡಿ ಮಾಡ್ರಿ ಸ್ವಾಮಿ ಅಂತ ನಾವು ಕೇಳಿದ್ರೆ, ಇವರ ಸುಧಾಕರ್ ಚೇಳಾಗ ಒಂದು ಐದಾರು ಜನ ಕುತ್ಕೊಂಡು ಮಾಧ್ಯಮ ಸುದ್ದಿಗೋಷ್ಠಿ ಮಾಡಿ, ನಾವು ಯಾರು ಮಾತಾಡಿದ್ದೀವೋ ಅವ್ರನ್ನೆಲ್ಲ ಗಾಂಜಾ ಗಿರಾಕಿಗಳು ಅನ್ನೋ ಪಟ್ಟನ ಕಟ್ಟಿದ್ದಾರೆ. ಈತ ಮಾತಾಡ್ತಾನೆ, ನಾವು ಮಾತಾಡೋ ಉದ್ದೇಶ ಬೇರೆ, ಅದನ್ನ ಪ್ರಶ್ನೆಗಳು ಮಾಡುವಾಗ ಅವ್ರು ತಿಳ್ಕೊಂಡು ಮಾತಾಡಬೇಕು. ನಗರಸಭಾ ಅಧ್ಯಕ್ಷರೇ, ನೀನ್ ನಗರಸಭಾ ಅಧ್ಯಕ್ಷ ಹೆಂಗಾದೆ ಅನ್ನೋದು ನನ್ನ ಹತ್ರ ಗೊತ್ತಿದೆ, ನನಗೂ ದಾಖಲೆ ಇದೆ. ನೀನು ಒಬ್ಬ ಒಬ್ಬ ಗೊಂಬೆನ ಮುಂದೆ ಇಟ್ಕೊಂಡು ಅವತ್ತೆಲ್ಲ ಆಟ ಆಡಿಸಿ ನಗರಸಭಾ ಅಧ್ಯಕ್ಷನಾಗಿದ್ದು chickballapur ತಾಲೂಕಿಗೆ ಗೊತ್ತಿದೆ. ಈ ಟೌನಲ್ಲಿ ನಗರಸಭೆಯಲ್ಲಿ ಖಾತೆಗಳ ವಿಚಾರದಲ್ಲಿ ಏ ಇವನು ದೊಡ್ಡ ಇವನು ಪಿ ಒನ್ಗಿಂತ ಕಮ್ಮಿ ಆಗಿ ಹೋಗಿದ್ದಾನ್ರಿ. ಫೈಲಿಂಗ್ ಹಿಡ್ಕೊಂಡು ಪ್ರತಿಯೊಂದು ಟೇಬಲ್ ಅವನೇ ಹೋಗಿ ಫೈಲ್ ಮೂವ್ ಮಾಡ್ತಾ ಇದ್ದಾನೆ. ಒಂದೊಂದು ಖಾತೆಗೆ ಅರವತ್ತೈದು ಎಪ್ಪತ್ತು ಸಾವಿರ ದುಡ್ಡು ತಗೊಂಡಿದ್ದಾನೆ. ಕಂದಾಯದ ಲೇಔಟ್ಗೆ ಎಷ್ಟು ದುಡ್ಡು ತಗೊಂಡಿದ್ದಾನೆ ಹೇಳ್ಬೇಕಾ ನಿನ್ಗೆ? ಇವನು ಸುಧಾಕರ್ ಜೊತೆ ನಿಯತ್ತಾಗಿದ್ದಾನೆ ಅಂತ chickballapur ಜೊತೆ ಜನತೆ ಅನ್ಕೊಂಡಿದ್ದಾರೆ. ಇವನು ಪಕ್ಕಾ ಡಬಲ್ ಗೇಮ್, ಇವನು ಡಬ್ಬಲ್ ಪಕ್ಕಾ ಡಬಲ್ ಗಿರಾಕಿ. ಇವನು ಇವನು ಎಂ ಎಲ್ ಎ ಚುನಾವಣೆ ಗೆದ್ದಿದ್ದಾದ್ಮೇಲೆ ನಮ್ಮ ಶಾಸಕ pradeepeshwar ಜೊತೆ ಓಡ್ ಬಂದ. ಅವತ್ತು ನೈಟ್ ಏನೇನಾಯ್ತು ಗೊತ್ತಾ? ಈ ರೋಲ್ ಕಾಲ್ ಗಿರಾಕಿ ಬಂದು ಕಾಲು ಹಿಡ್ಕೊಂಡು ನಿಮ್ಮ ಜೊತೆ ಬಂದ್ಬಿಡ್ತೀನಣ್ಣ ಅಂತೇಳಿ ಸಂಸದ ಸುಧಾಕರ್ ಬಗ್ಗೆ ಹೊಲ್ಸು ಮಾತು ಬಾಯಿ ಬಂದ ಬೈದಿದ್ದಾನೆ ಇವನು. ಇವನು ನಿಯತ್ತಾಗಿ ಸುಧಾಕರ್ ಜೊತೆ ಇದ್ದಾನೆ ಅಂತ. ಅವ್ರು ಕೆಟ್ಟವಳು ಬಾ ಬಿ ಜೆ ಪಿಯಲ್ಲಿ ಯಾರನ್ನ ಇದ್ರೆ ಇವನೊಬ್ನೇ. ಏನೇನು ಮಾತಾಡಿದ್ದಾನೆ. ಆಮೇಲೆ ವಿಶ್ವನಾಥ್, ನಾವು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅವ್ರ ಹತ್ರ ಹೋಗಿ ಎಂ ಪಿ ಚುನಾವಣೆಗೆ ಟಿಕೆಟ್ ಕೇಳಿ ಬಾಯಿಗೆ ಬಂದಂಗೆ ಸುಧಾಕರ್ ಬಗ್ಗೆ ಬೈಕೊಂಡಿದ್ಯಾರೋ ನೀನೇ ಅಲ್ವಾ? ಇವೆಲ್ಲ ಗೊತ್ತಿಲ್ವಾ ನಮ್ಗೆ? ಎಲ್ಲ ಗೊತ್ತಿದೆ. ಪಿ ಎಲ್ ಡಿ ಬ್ಯಾಂಕ್ನ ಪಿ ಎಲ್ ಡಿ ಬ್ಯಾಂಕ್ ನಾವು ರೈತರಿಗೆ ಏನಾದರೂ ರೈತರು ಚೆನ್ನಾಗಿರ್ಲಿ ಅಂತೇಳಿ ನಾವು ಬಯಸ್ತಾ ಇದ್ರೆ ನೀನು ಅದನ್ನ ಲಾರ್ಜ್ ಕೊಟ್ಟಕ್ಕೆ ಅಪ್ರೂವಲ್ ತಗೊಂಡಿದ್ಯಾ? ಇವೆಲ್ಲ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಲಾರ್ಜ್ ಮಾಡ್ತಾ ಇರೋದೇ ಬ್ರೋಕರ್ ಕೆಲ್ಸಕ್ಕೆ. ಹಾಗಾಗಿ ನಾನು ಇದಕ್ಕೂ ಇವಾಗಲೂ ಹೇಳಕ್ ಬಯಸ್ತೀನಿ, ನಿನ್ನ ಹತ್ರ ದಾಖಲೆ ಸಮೇತ ತಗೊಂಬಾ. ಇವನು ಹೇಳಿದಾನಲ್ಲ, ಇವನು ಹೇಳಿದಾನೆ. ನಾನು ನಾನು ಏನು ಹೇಳಕ್ ಬಯಸ್ತೀನಿ ಅಂದ್ರೆ, ನನ್ನನ್ನ ಈ ಬ್ರೋಕರ್ನ ಇಬ್ರು ಟೆಸ್ಟ್ ಮಾಡಿಸಿ, ಏನಾದರೂ ಪಾಸಿಟಿವ್ ಬಂತು ಅಂದ್ರೆ ಗಾಂಜಾ ಹೊಡೆದಿರೋದು, ನನ್ನ ರಾಜಕೀಯ ಜೀವನ ಇವತ್ತಿಗೆ ನಿಲ್ಲಿಸ್ಬಿಡ್ತೀನಿ. ನನ್ನನ್ನ ನಾಳೆ ನೀನು ಎಲ್ಲಿ ಕರಿತೀಯ ಅಲ್ಲಿ ಕರಿಯಪ್ಪ, ನಾನು ಬರಕ್ಕೆ ಸಿದ್ಧ ಇದ್ದೀನಿ. ನಾನು ನನ್ನ ಇಬ್ಬರು ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬರ್ತೀವಿ. ನೀನು ಬರಬೇಕು, ನೀನು ಬಂದು ನನ್ನನ್ನು ಟೆಸ್ಟ್ ಮಾಡಬೇಕು. ಹೇಳಿದ್ಯಲ್ಲ ನಾವು ಗಾಂಜಾ ಹೊಡೆದಿದ್ದೀವಿ ಅಂತ, ನಾವೇನಾದ್ರೂ ಗಾಂಜಾ ಹೊಡೆದಿರೋ ಪಾಸಿಟಿವ್ ಬಂದ್ರೆ ಒಪ್ಕೊಳ್ಳೋಣ, ನಾವು ರಾಜಕೀಯ ನಿವೃತ್ತಿ ಅನ್ನೋಕೆ ತಯಾರಿದ್ದೀವಿ. ಇಲ್ಲ ಅಂತಂದ್ರೆ ನೀನು ರಾಜಕೀಯ ನಿವೃತ್ತಿ ಆಗ್ಬೇಕು, ಇದಕ್ಕೆ ಒಪ್ಪಿಗೆ ಇದೆಯಾ?